ಗಂಭೀರ ಪಾರ್ವತಿ ನಂದನ ಸುಂದರ ವದನ, ಪಾರ್ವತಿ ನಂದನ ಸುಂದರ ವದನ, ಸರ್ವಾದಿ ಸುರವಂದ್ಯ ಶಿರಬಾಗುವೆನು, ಸರ್ವಾದಿ ಸುರವಂದ್ಯ ಶಿರಬಾಗುವೆನು, ಗಣಪತಿಯನ್ನ ಪಾಲಿಸೋ ಗಂಭೀರ. ಆದಿ ಪೂಜಿತ ನೀನು ಮೋದ ಭಕ್ತರಿಗೆ ತೋ, ಆದಿ ಪೂಜಿತ ನೀನು ಮೋದ ಭಕ್ತರಿಗೆ ತೋ, ಮಾಧವನಲ್ಲಿ ಮನ ಸದಾ ನಿಲ್ಲಿಸು ನೀ, ಮಾಧವನಲ್ಲಿ ಮನ ಸದಾ ನಿಲ್ಲಿಸು.
ಗ್ರಾಮದಿಂದ ಬಂದಂತವರು ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾಗಿದ್ದಾರೆ ಅಂತಾದ್ರೆ ಅದು ಸುಲಭದ ಮಾತಲ್ಲ. ಸದಸ್ಯರು ಇವರನ್ನು ಕೂಡ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಹಾಗೆ ಕಾರ್ಯಕ್ರಮದಲ್ಲಿ ನಮ್ಮೊಡನಿದ್ದಾರೆ ಜಿ ಎನ್ ವೇಣುಗೋಪಾಲ್ ಅವರು, ಯುವ ಮುಖಂಡರು ಹಾಗೂ ಸಾಮಾಜಿಕ ಕಾರ್ಯಕರ್ತರು, ಚಿಂತಾಮಣಿ. ಇವರನ್ನ ಕೂಡ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ, ಸ್ವಾಗತಿಸೋಣ. ಸ್ಪರ್ಧಾ ಲೈಫ್ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ನಿರ್ದೇಶಕರಾದಂತಹ ಶ್ರೀಮತಿ ದೀಪ್ತಿ ಕೆಟಿಯವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರೆ ಉಪಸ್ಥಿತರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ.
ವಿದ್ಯಾರ್ಥಿ ವೇತನ ಅಂದರೆ I A S ಮತ್ತು ಕೆ ಎ ಎಸ್ ಮತ್ತು ಬ್ಯಾಂಕಿಂಗ್ ಇರ್ಬೋದು, ರೈಲ್ವೆ ಇರ್ಬೋದು, ಪಿ ಎಸ್ I ಇರ್ಬೋದು, ಪಿ ಡಿ ಇರ್ಬೋದು ಮತ್ತು ಇವೆಲ್ಲ ಈ ಥರ ಹುದ್ದೆಗಳಿಗೆ ಉಚಿತವಾಗಿ ನಾವೊಂದು ಕೋಚಿಂಗ್ ಸೆಂಟ್ರನ್ನು ಮಾಡಬೇಕು ಅಂತ ಹೇಳಿ ಚಿಂತಾಮಣಿಯಲ್ಲಿ ಕಳೆದ ಬಾರಿ ಕೂಡ ಸುಮಾರು ಒಂದು ನಾನ್ನೂರು ವಿದ್ಯಾರ್ಥಿಗಳಿಗೆ ನಾವು ಮಾಡಿದ್ವಿ. ಆದರೆ ಕಳೆದ ಬಾರಿ ಮಾಡಿದಂಥ ಆ ಒಂದು ಕೋಚಿಂಗ್ ಸೆಂಟ್ರು ಅಷ್ಟೊಂದು ತೃಪ್ತಿಕರ ನನಗೆ ತಂದಿರಲಿಲ್ಲ. ಆದರೆ ಈ ಬಾರಿ ನಾವು ಇವತ್ತು ಸ್ಪರ್ಧಾ ಲೈನ್ ಒಂದು ಸಂಸ್ಥಾಪಕರಲ್ಲಿ ಅವರ ಒಂದು ಸಹಯೋಗದೊಂದಿಗೆ ಇವತ್ತು ಈ ವರ್ಷ ಆದರೆ ಭಾಳ ವಿಭಿನ್ನವಾಗಿ ಆದರೆ ಪೂರ್ಣ ತರಬೇತಿ ಹೊರುವಂಥ ಹೊಂದಬೇಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಒಂದು ಮಾಡಬೇಕು. ಮತ್ತು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಗೋಪಾಲ್ ಗೌಡ ಸರ್ ಅವರನ್ನು ನಾವು ಕೇಳಿದಾಗ ಅವರು ಭಾಳ ಒಂದು ರೀತಿಯಲ್ಲಿ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಇಂಥ ಕಾರ್ಯಕ್ರಮಗಳನ್ನು ಯುವಕರಿಗೆ ಕೊಡಬೇಕು, ಖಂಡಿತ ನಾನು ಬರ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಾರೆ ನಿವೃತ್ತ ನ್ಯಾಯಮೂರ್ತಿಗಳು. ಬಹುಶಃ ಇವರು ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಮತ್ತು ಚೀಫ್ ಜಸ್ಟಿಸ್ ಆಗಿ ಒರಿಸ್ಸಾದಲ್ಲಿ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ನ್ಯಾಯಾಧೀಶ ನ್ಯಾಯಾಧೀಶರಾಗಿ ಇವತ್ತು ಕೆಲಸ ಮಾಡಿ ಇವತ್ತು ಯುವಕರ ಬಗ್ಗೆ ಹೆಚ್ಚು ಕಳಕಳಿ ಕಾಳಜಿಯನ್ನು ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಖಂಡಿತ ನಾನು ಬರ್ತೇನೆ ಅಂತೇಳಿ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗಾಗಿ ಅವರಿಗೆ ವಂದಿಸುತ್ತಾ, ಅದೇ ಥರ ನಮ್ಮ ಸಂಸದರನ್ನು ಕೂಡ ಕೇಳಿದಾಗ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಬರ್ತೇನೆ, ಬೇರೆ ಬೇರೆ ಕಾರ್ಯಕ್ರಮಗಳ ಒತ್ತಡ ಇದ್ದರೂ ಕೂಡ ಅವರು ಕೂಡ ನಾನು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಲವು ವಿಚಾರಗಳನ್ನು ಆ ವಿದ್ಯಾರ್ಥಿಗಳಲ್ಲಿ ಹಂಚಿಕೊಂಡು ಹೋಗ್ತೀನಿ ಬರ್ತೀನಿ ಅಂತೇಳಿ ಅವರು ಕೂಡ ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಅವ್ರಿಗೂ ಕೂಡ ನಾನು ವಂದಿಸುತ್ತಾ ಮತ್ತು ನಮ್ಮ ಸ್ನೇಹಿತರು ಹಿತೈಷಿಗಳು ವೇಣುಗೋಪಾಲ್ ಅವರು ಕೂಡ ಅವ್ರಿಗೂ ಕೇಳಿದಾಗ ಟೆಲಿಫೋನಲ್ಲಿ ನಾನು ಹೇಳಿದಾಗ ನಾನು ಕೂಡ ಬರ್ತೀನಿ ಸರ್ ಅಂತೇಳಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದರ ಜೊತೆಗೆ ಈ ಒಂದು ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಆ ಸ್ಪರ್ಧಾಲಯನ ಒಂದು ಸಂಸ್ಥಾಪಕರಾದಂಥ ದೀಪ್ತಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಬಹುಶಃ ಕಳೆದ ಒಂದು ತಿಂಗಳ ಹಿಂದೆ ಈ ಒಂದು ಕಾರ್ಯಕ್ರಮವನ್ನು ನಡೆಸಬೇಕು ಅಂತೇಳಿ ಸ್ಪರ್ಧಾಲಯನ ಕಂಡಕ್ಟನ್ನು ಮಾಡಿದರು. ಆ ಟೆಸ್ಟ್ ಕಂಡಕ್ಟಲ್ಲಿ ಸುಮಾರು ಐನೂರ ಹದಿನಾಲ್ಕು ವಿದ್ಯಾರ್ಥಿಗಳು, ಬಹುಶಃ ಸರ್ಕಾರಗಳು ಯಾವ ರೀತಿ ಆ ಟೆಸ್ಟ್ ಕಂಡಕ್ಟನ್ನು ಮಾಡ್ತಾರೆ ಅದೇ ರೀತಿ ನಮ್ಮ ನಗರ ಭಾಗದಲ್ಲಿ ಕೂಡ ಮಾಡಿದ್ರು. ಭಾಳ ಚೆನ್ನಾಗಿ ಅದನ್ನು ನೋಡಿದಾಗ ಎಲ್ಲೂ ಕೂಡ ಲೋಪದೋಷಗಳಿರಲಿಲ್ಲ. ಐನೂರ ಇಪ್ಪತ್ನಾಲ್ಕು ಸ್ಟೂಡೆಂಟ್ಸು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಅದರಲ್ಲಿ ನಾವು ಮೊದಲ ಹಂತದಲ್ಲಿ ನೂರು ವಿದ್ಯಾರ್ಥಿಗಳನ್ನು, ನೂರು ಯಾರು ಹಂಡ್ರೆಡ್ ಸ್ಟೂಡೆಂಟ್ ಕ್ವಾಲಿಫೈ ಆಗ್ತಾರೆ ಅಂಥವ್ರಿಗೆ ಮೊದಲ ಆದ್ಯತೆಯನ್ನು ಕೊಡ್ತೀವಿ ಅನ್ನುವಂಥದ್ದನ್ನು ಹೇಳಿದರು. ಹಾಗಾಗಿ ನೂರು ವಿದ್ಯಾರ್ಥಿಗಳನ್ನು ಇವತ್ತು ಆಯ್ಕೆ ಮಾಡಿ ಇವತ್ತು ಬಹುಶಃ ದಿನಾಂಕ ನೆಕ್ಸ್ಟ್ ಡೇಟ್ ಯಾವುದು? ಹಾಂ, ಇದೇ ತಿಂಗಳು ಇಪ್ಪತ್ತ ಆರನೇ ತಾರೀಕಿಂದ ಆ ತರಗತಿಗಳು, ಆ ಕ್ಲಾಸಸ್ ಎಲ್ಲ ಪ್ರಾರಂಭ ಆಗುತ್ತೆ, ಪ್ರಗತಿ ಕಾಲೇಜಲ್ಲಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಇವತ್ತು ಮೊದಲ ಹಂತದಲ್ಲಿ ನೂರು ವಿದ್ಯಾರ್ಥಿಗಳು ಏನು ಆಯ್ಕೆ ಆಗಿದ್ದಾರೆ ಅವರೆಲ್ಲರಿಗೂ ಕೂಡ ಇದೇ ತಿಂಗಳು ಇಪ್ಪತ್ತ ಆರನೇ ತಾರೀಕಿಂದ ಪ್ರಗತಿ ಕಾಲೇಜಿನಲ್ಲಿ ಪ್ರಾರಂಭ ಆಗುತ್ತೆ. ಇನ್ನೂ ಹೆಚ್ಚಿನ ವಿಚಾರಗಳು ಅನಂತರ ಕಡೆಯಲ್ಲಿ ಅವರು ಎಲ್ಲರೂ ಕೂಡ ಮಾತನಾಡ್ತಾರೆ. ಜೊತೆಗೆ ನಮ್ಮ ಸ್ಪರ್ಧಾಲಯನವರು ನನಗೆ ಇನ್ನೂ ಹೆಚ್ಚು ಅಭ್ಯರ್ಥಿಗಳಿದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ವಿ. ನಾನು ಹೇಳಿದೆ ಅವ್ರಿಗೆ, ನಮ್ಮ ರಘು ಅವ್ರಿಗೆ ಹೇಳಿದೆ ನಾನು, ಇದು ಮೂರು ತಿಂಗಳು ಮೂರು ತಿಂಗಳುಗಳ ಕಾಲ ಇದು ನಡೆಯಲಿ, ಅನಂತರ ಮತ್ತೆ ನೂರು ವಿದ್ಯಾರ್ಥಿಗಳಿಗೆ ಎರಡನೇ ಹಂತದಲ್ಲಿ ಮತ್ತೆ ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ತೇನೆ ಅನ್ನುವಂಥ ಮಾತನ್ನು. ಯಾಕಂದರೆ ಮೊದಲ ಸಾರಿ ನಾವು ಮಾಡಿದಾಗ ನನಗೆ ಅಷ್ಟೊಂದು ತೃಪ್ತಿ ತಂದಿರಲಿಲ್ಲ. ಈ ಸಾರಿ ಯಾಕೋ ಆ ಟೆಸ್ಟ್ ಕಂಡಕ್ಟ್ ಮಾಡಿದಾಗಲೇ ನನಗನ್ನಿಸ್ತು ಬಹಳ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ, ಬಹುಶಃ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇದು ಅನುಕೂಲ ಆಗ್ಬೋದು ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು. ಹಾಗಾಗಿ ಎರಡನೇ ಹಂತದಲ್ಲಿ ನೂರು ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡುವಂಥ ಕೆಲಸವನ್ನು ಕೂಡ ನಾನು ಮಾಡ್ತೇನೆ. ಇವತ್ತು ನಿಜವಾಗ್ಲೂ ಕೂಡ ನನಗೆ ಒಂದು ಕನಸು. ಇವತ್ತು ನಾವು ಬೆಂಗಳೂರಲ್ಲಿ ಬೇರೆ ಬೇರೆ ಅಧಿಕಾರಿಗಳ ಹತ್ರ ಎಲ್ಲಾದರೂ ಏನಕ್ಕಾದರೂ ಹೋದಾಗ ನಾವು ಕೋಲಾರ, ನಾವು ಚಿಂತಾಮಣಿ ಅಂದರೆ ಚಿಕ್ಕಬಳ್ಳಾಪುರ ಕೋಲಾರ ಅಂತ ಹೇಳಿದ್ರೆ ಅವರು ಏನು ಹೇಳ್ತಾರೆ ಅಂದರೆ, ಕೆ ಎ ಎಸ್ ಅಂದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಹೇಳೋದಿಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಹೇಳ್ತಾರೆ. ಅಂದರೆ ಎಷ್ಟು ಹೆಮ್ಮೆ ಆಗುತ್ತೆ ಅಂತ ಹೇಳಿದ್ರೆ ಇವತ್ತು, ಅಂದರೆ ಯಾಕೆ ಆ ಮಾತನ್ನು ಹೇಳ್ತಾರೆ ಅಂದರೆ, ಕೋಲಾರ ಚಿಕ್ಕಬಳ್ಳಾಪುರ ಅಂದರೆ ಅಷ್ಟು ಬುದ್ಧಿವಂತರು ಅಂತೇಳಿ. ಎಷ್ಟೇ ಬಡತನ ಇರಲಿ, ಎಷ್ಟೇ ಶ್ರೀಮಂತಿಕೆ ಇರಲಿ, ಏನೇ ಇದ್ರೂ ಕೂಡ ಕೋಲಾರ ಅಂದರೆ ಅಧಿಕಾರಿಗಳು. ಮ ಇತ್ತೀಚೆಗೆ ನಾನು ಈ ಕಾರ್ಯಕ್ರಮಕ್ಕೆ <coughs> ರಿಟೈರ್ಡ್ ಪೊಲೀಸ್ ಅಧಿಕಾರಿ ಒಬ್ಬರು ಬರಬೇಕಾಗಿತ್ತು.
ಭಾಸ್ಕರ್ ರಾವ್ ಅವ್ರ ಹತ್ರ ಹೋಗಿ ಅವ್ರು ಕೇಳಿದಾಗ ಅವರು ಹನ್ನೊಂದನೇ ತಾರೀಕು ಮನೆ ಎಲ್ಲೋ ಬೇರೆ ಕಡೆ ಒಂದು ಪ್ರವಾಸ ಇದ್ದಿದ್ದರಿಂದ ನಾನು ನಿಜವಾಗ್ಲೂ ಕೂಡ ನನಗೆ ಭಾಳ ಆಸೆ ಆಗ್ತಾ ಇದೆ, ಆದರೂ ಕೂಡ ನಾನು ಊರಲ್ಲಿ ಇರೋದಿಲ್ಲ, ನೀವು ಈ ಥರ ಒಂದು I A S K S ಅಂತ ಹೇಳಿದ್ದಕ್ಕೆ ತಕ್ಷಣ ಅವರು ಕೂಡ ಅದೇ ಹೇಳಿದರು. ಕೆ ಎ ಎಸ್ ಅಂದರೆ ನಾನಂತೂ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಹೇಳೋದಿಲ್ಲ, ಇದು ಕೋಲಾರ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅನ್ನುವಂಥದ್ದು ಮಾತನ್ನು ಅವರು ಕೂಡ ಹೇಳಿದರು. ಬಟ್ ಅವ್ರು ಹೇಳಿದರು, ನನಗೆ ನೀವು ಕ್ಲಾಸಸ್ ಎಲ್ಲ ಪ್ರಾರಂಭ ಆಗಲಿ, ಆನಂತರ ನಾನು ಬಂದು ಒಂದು ದಿನ ಆ ಕ್ಲಾಸನ್ನು ತಗೊಳ್ತೇನೆ ಅನ್ನುವಂಥ ಮಾತನ್ನು ಕೂಡ ಭಾಸ್ಕರ್ ರಾವ್ ಹೇಳಿದರು. ಅದನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕು. ಬಹುಶಃ ಇವತ್ತು ಯಾವುದೇ ಒಂದು ನಾವು ಕಚೇರಿಗಳಿಗೆ ಹೋದಾಗ ತಹಸೀಲ್ದಾರ್ ಇರ್ಬೋದು, ಎ ಸಿ ಇರ್ಬೋದು, ಡಿ ಸಿ ಇರ್ಬೋದು, ಎಸ್ ಪಿ ಇರ್ಬೋದು, ಬೇರೆ ಬೇರೆ ಅಧಿಕಾರಿಗಳನ್ನು ಇವತ್ತು ನ್ಯಾಯಾಲಯಗಳಿಗೆ ಹೋದಾಗ ಆ ಜಡ್ಜಸ್ ಇರ್ಬೋದು, ನ್ಯಾಯಾಧೀಶರು ಇರ್ಬೋದು, ಹಿರಿಯ ವಕೀಲರು ಇರ್ಬೋದು, ಈ ಥರ ಕನಸುಗಳಿರ್ತದೆ ಪ್ರತಿಯೊಬ್ಬರಿಗೂ ಕೂಡ. ಆ ಕನಸುಗಳನ್ನು ನನಸು ಮಾಡಬೇಕಾದ್ರೆ ಇವತ್ತು ನಮ್ಮಲ್ಲಿ ಕೂಡ ಬುದ್ಧಿವಂತರಿರ್ತಾರೆ. ಆದರೆ ಇವತ್ತು ಸರ್ಕಾರಗಳು ಕಾಲ್ಫರ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಕೆ ಎಸ್ ಇವತ್ತು ನೀವು ಎಕ್ಸಾಮ್ ಬರೀಬೇಕಾದ್ರೆ ನೀವು ಹಾಗೇ ಹೋಗಿ ನೀವು ಎಕ್ಸಾಮ್ ಬರೆಯೋಕ್ಕಾಗೋದಿಲ್ಲ, ಭಾಳ ಕಷ್ಟ ಇರ್ತದೆ. ಇವತ್ತು ನೀವು ಉಚಿತವಾಗಿ ಇವತ್ತು ನಾವು ಇದೇನು ಕಂಡಕ್ಟ್ ಮಾಡಿದ್ದೀವಿ, ನೀವು ಬೆಂಗಳೂರಿನಲ್ಲಿ ಇವತ್ತು ಬೇರೆ ಬೇರೆ ಕಡೆ ಈ ರೀತಿ I A S K A S ಈ ರೀತಿ ಈ ಒಂದು ಕೋಚಿಂಗ್ ಸೆಂಟರ್ಗೆ ನೀವು ಹೋಗಬೇಕಾದ್ರೆ ಮಿನಿಮಮ್ ನಿಮಗೆ ಒಂದೂವರೆ ಲಕ್ಷ ಆಗುತ್ತೆ. ಮಿನಿಮಮ್ ನಿಮಗೆ ಒಂದೂವರೆ ಲಕ್ಷ ಎರಡು ಲಕ್ಷವರೆಗೂ ಚಾರ್ಜ್ ಮಾಡ್ತಾರೆ. ಆದರೆ ಇಲ್ಲಿ ನಾವು ನಮ್ಮ ಭಾಗದಲ್ಲಿರ್ತಕ್ಕಂಥ ಆ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗಬೇಕು, ಅನುಕೂಲ ಆಗಬೇಕು, ಇದರಿಂದ ಹಲವರು ಕೆ ಎ ಎಸ್ಗಳಾಗಬೇಕು, I A S ಆಗಬೇಕು, ಬ್ಯಾಂಕ್ ಬ್ಯಾಂಕಿಂಗು, ರೈಲ್ವೆ ಮತ್ತು P D O, P S I ಈ ಥರ ಎಲ್ಲ ವಿಚಾರಗಳಲ್ಲಿ ಕೂಡ ಒಳ್ಳೆಯದಾಗುತ್ತೆ. ಆದರೆ ನಿಮಗೆ ಇವತ್ತು ಯಾವುದೇ ರೀತಿಯಾದಂಥ ಶುಲ್ಕ ಇಲ್ಲ. ನೀವು ಭಾಳ ಇಂಟ್ರೆಸ್ಟ್ ಆಗಿ ನೀವೆಲ್ಲರೂ ಕೂಡ ಆ ಒಂದು ಕ್ಲಾಸಸ್ಗೆ ಪ್ರತಿದಿನ ನಿಮಗೆ ಎರಡೂವರೆ ಗಂಟೆಗಳ ಕಾಲ ಬಹುಶಃ ಇರುತ್ತೆ ಅನಿಸುತ್ತೆ. ಆ ಎರಡು ಗಂಟೆಗಳ ಕಾಲ ಇವತ್ತು ಯಾರ್ಯಾರು ನೀವು ಕ್ವಾಲಿಫೈ ಆಗಿದ್ದೀರಾ, ನೀವು ಐನೂರ ಇಪ್ಪತ್ನಾಲ್ಕು ಜನರಲ್ಲಿ ಇವತ್ತು ನೂರು ಸ್ಟೂಡೆಂಟ್ಸ್ ಇವತ್ತು ಕ್ವಾಲಿಫೈ ಆಗಿದ್ದಾರೆ ಅಂದರೆ ಭಾಳ ಗ್ರೇಟ್, ಅದು ಭಾಳ ಗ್ರೇಟ್ ನಿಜವಾಗ್ಲೂ ಕೂಡ. ನಿಮ್ ನನಗನ್ಸುತ್ತೆ ಇವತ್ತು ಯಾರು ಅಷ್ಟು ಇಂಟ್ರೆಸ್ಟ್ ಆಗಿ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ನೀವು ಇವತ್ತು ಆ ನೂರರಲ್ಲಿ ನೀವು ಯಾರ್ಯಾರು ಕ್ವಾಲಿಫೈ ಆಗಿದ್ದೀರಾ, ಬಹುಶಃ ನಿಮ್ಮ ಅದೃಷ್ಟ ಹೇಗಿರುತ್ತೋ ಹೇಳೋಕ್ಕಾಗೋದಿಲ್ಲ. ಸರ್ಕಾರ, ಕರ್ನಾಟಕ ಸರ್ಕಾರ ಆಗಲಿ, ಭಾರತ ಸರ್ಕಾರ ಆಗಲಿ, ಇಂಥ ಕಾಲ್ ಫಾರ್ ನೋಟಿಫಿಕೇಶನ್ ಮಾಡಿದಾಗ ನೀವೆಲ್ಲರೂ ಕೂಡ ಹನ್ನೊಂದು ತಿಂಗಳು ಇದರಲ್ಲಿ ತರಬೇತಿಯನ್ನು ತಗೊಂಡು ನೀವು ಹೋದಾಗ ಬಹುಶಃ ನಿಮ್ಮ ಅದೃಷ್ಟ. ಯಾಕೆಂದರೆ ನಮ್ಮ ತಾಲೂಕಿನಲ್ಲೇ ಇವತ್ತು ಮಿಂಡಗಲ್ನಲ್ಲಿ ಒಬ್ಬರು ಅಧಿಕಾರಿ ಆಗಿದ್ದಾರೆ, ನಗರ ಭಾಗದಲ್ಲಿರ್ತಕ್ಕಂಥವ್ರು ಅಧಿಕಾರಿ ಆಗಿದ್ದಾರೆ, ಬಹಳ ಜನ ಅಧಿಕಾರಿಗಳಾಗಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಇವತ್ತು ನೂರು ಜನ ಐನೂರ ಇಪ್ಪತ್ನಾಲ್ಕರಲ್ಲಿ ನೂರು ಕ್ವಾಲಿಫೈ ಆಗಿದ್ದೀರಾ ಅಂತ ಹೇಳಿದ್ರೆ ಬಹುಶಃ ನಿಮ್ಮ ಅದೃಷ್ಟ ಹೇಗಿರುತ್ತೆ ಅಂತ ಗೊತ್ತಾಗೋದಿಲ್ಲ. ನೀವು ಕೂಡ I A S ಆಗ್ಬೋದು, ಕೆ ಎ ಎಸ್ ಆಗ್ಬೋದು, ಪಿ ಎಸ್ ಐ ಆಗ್ಬೋದು, ಬ್ಯಾಂಕಿಂಗ್, ರೈಲ್ವೆ, ಈ ಥರ ಅನೇಕ ಬೇರೆ ಬೇರೆ ಹುದ್ದೆಗಳಲ್ಲಿ ನೀವು ಕೂಡ ಕಾಣಿಸ್ಬೇಕು. ಆದರೆ ನಮ್ಮ ಕನಸು ನೀವು ಯಾವುದೇ ಒಂದು ಹುದ್ದೆಯಲ್ಲಿ ಕಾಣಿಸ್ಬೇಕು, ಅಂಥ ಹುದ್ದೆಗಳಲ್ಲಿ ಕಾಣಿಸ್ಬೇಕು ಅಂತೇಳಿ ಇವತ್ತು ನಮ್ಮ ಇನ್ನೂ ಹೆಚ್ಚಿನ ವಿಚಾರಗಳು ಗೋಪಾಲ್ ಗೌಡರು, ನಮ್ಮ ಸಂಸದರು, ನಮ್ಮ ಗೋಪಾಲ ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ಮಾತನಾಡ್ತಾರೆ. ಆದರೆ ಇದರ ಉದ್ದೇಶ ನಮ್ಮ ತಾಲೂಕಿನಲ್ಲಿ ಇವತ್ತು ಈ ಥರ ಈ ಒಂದು ಪಾರ್ಟಿಸಿಪೇಟ್ ಮಾಡಿ ಮುಂದಿನ ನೀವು ಪ್ರತಿದಿನ ಪೇಪರ್ಗಳು ನೋಡ್ತಾ ಇರಬೇಕು, ಪ್ರತಿದಿನ ಪೇಪರ್ ಓದುವಂಥದ್ದು ಆಗ್ಬೇಕು. ನೀವು ಪ್ರತಿದಿನ ಪೇಪರ್ಗಳು ಓದಿದ್ರೆ ಬಹುಶಃ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಕಾಲ್ಫರ್ ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ನೀವು ಹನ್ನೊಂದು ತಿಂಗಳು ನೀವು ಮಧ್ಯೆ ಒಂದು ತಿಂಗಳು ಎರಡು ತಿಂಗಳು ಬರೋದು ಮತ್ತೆ ಬಿಟ್ಬಿಡೋದು ಹಾಗಾಗಬಾರ್ದು. ನೀವು ಭಾಳ ಕಷ್ಟಪಟ್ಟು ಆ ಎಕ್ಸಾಮ್ ಇವ್ರೇನು ಟೆಸ್ಟ್ ಕಂಡಕ್ಟ್ ಮಾಡಿದ್ರು ಅದರಲ್ಲಿ ನೀವು ಪಾಸ್ ಆಗಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನಿಮಗೆ ಯಾವುದೇ ಒಂದು ಹುದ್ದೆ ಲಭಿಸುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಹಾಗಾಗಿ ನೀವು ಇಪ್ಪತ್ತಾರನೇ ತಾರೀಕಿನಿಂದ ಹನ್ನೊಂದು ತಿಂಗಳುಗಳ ಕಾಲ ನೀವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಯಾಕೆಂದರೆ ಸ್ಪರ್ಧಾ ಲೈನ್ ಅವರು ಇವತ್ತು ಭಾಳ ಒಳ್ಳೊಳ್ಳೆ ಕಡೆ ಹೈದ್ರಾಬಾದಿಂದ, ಮೆಡ್ರಾಸಿಂದ, ಬೇರೆ ಬೇರೆ ಕಡೆಯಿಂದ ಲೆಕ್ಚರರ್ಸ್ ಬರ್ತಾರೆ, ನಿಮಗೆ ಉಪನ್ಯಾಸವನ್ನು ಮಾಡ್ತಾರೆ. ಬೇರೆ ಬೇರೆ ಸಬ್ಜೆ ಸಬ್ಜೆಕ್ಟ್ಸ್, ಬೇರೆ ಬೇರೆ ವೇರಿಯಸ್ ಸಬ್ಜೆಕ್ಟ್ಸ್ ಇರುತ್ತೆ. ಆದರೆ ನಿಮಗೆ ಇದರ ಅನುಭವ ಮುಂದಿನ ದಿನಗಳಲ್ಲಿ ಕಾಲ್ಫರ್ ಮಾಡಿದಾಗ, ಸರ್ಕಾರಗಳು ಕಾಲ್ ಕಾಲ್ಫರ್ ಮಾಡಿದಾಗ ಬೇರೆ ಬೇರೆ ಬ್ಯಾಂಕಿಂಗ್ ಇರ್ಬೋದು, ರೈಲ್ವೆ ಇರ್ಬೋದು, ಬಿ ಯಾವುದೇ ಹುದ್ದೆಗಳನ್ನು ಕಾಲ್ಫರ್ ಮಾಡಿದಾಗ ನಿಮಗೆ ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ. ಅಂಥ ಹುದ್ದೆಗಳಲ್ಲಿ ನಮ್ಮ ಚಿಂತಾಮಣಿಯವರು ಕಾಣಿಸ್ಕೊಳ್ಬೇಕು ಅನ್ನುವಂಥ ಅಭಿಲಾಷೆ ನನಗಿದೆ. ಹಾಗಾಗಿ ಅದು ಆಗಲಿ ಅನ್ನುವಂಥ ಈ ಈ ಒಂದು ಸಂದರ್ಭದಲ್ಲಿ ಆ ಒಂದು ಇವತ್ತು ನಮ್ಮ ಕನಸುಗಳೇನಿದೆ, ನಮ್ಮ ಚಿಂತಾಮಣಿ ತಾಲೂಕಿನ ಇವತ್ತು ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅಂಥ ಹುದ್ದೆಗಳಲ್ಲಿ ಕಾಣಿಸ್ಕೊಳ್ಬೇಕು. ಕಾಣಿಸ್ಕೊಳ್ಬೇಕಂದ್ರೆ ನೀವು ಹನ್ನೊಂದು ತಿಂಗಳು ಅದರ ತರಬೇತಿಯನ್ನು ಪಡ್ಕೊಬೇಕು. ಆದರೆ ಇದು ತರಬೇತಿಯನ್ನು ಪಡ್ಕೊಂಡು ನೀವು ಎಕ್ಸಾಮ್ಗೆ ಹೋದರೆ ಖಂಡಿತ ನೀವು ಅಲ್ಲಿ ಯಶಸ್ಸಾಗ್ತೀರಾ, ಖಂಡಿತ ಒಳ್ಳೇದಾಗುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು.
ವೇಣುಗೋಪಾಲ್ ಸಾಹೇಬ್ರೆ ಮತ್ತು ಸ್ಪರ್ಧಾ ಲೈನ್ ಸಂಸ್ಥಾಪಕರು ಶ್ರೀಮತಿ ದೀಪ್ತಿ ಅವರು ಮತ್ತು ಇಲ್ಲಿ ಬಂದಿರುವ ಎಲ್ಲ ನೂರು ಮಂದಿ ಏನು ಸೆಲೆಕ್ಟ್ ಆಗಿ ಬಂದಿದ್ದಾರೋ ಸ್ಟೂಡೆಂಟ್ಸ್ ಅಂತ ಏನು ನಾನು ಕರಿಬೇಕು ಅನ್ಕೊಂಡಿಲ್ಲ ಅವರು ಮತ್ತು ಮಾಧ್ಯಮ ಮಿತ್ರರೇ, ಇದು ಏನು ಕೃಷ್ಣಾರೆಡ್ಡಿ ಸಾಹೇಬ್ರು ಇವತ್ತು ಏನು ಒಂದು ಈ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ, ಇದು ಒಂದು ಬಹಳ ಒಂದು ಕ- ಒಂದು ಕಡೆ ನನಗೆ ಖುಷಿ ಆಗ್ತಾ ಇದೆ, ಮತ್ತೆ ಒಂದು ಕಡೆ ಯುವಕರಿಗೆ ಏನು ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಇದು ನಿಮಗೆ ನನ್ನ ಸ್ವಂತವಾಗಿ ನಾನು ನಿಮಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕಂದರೆ ನಾನು ಡಿಗ್ರಿ ಆದಮೇಲೆ ನೈಂಟಿ ಸಿಕ್ಸ್ ನೈಂಟಿ ಸೆವೆನಲ್ಲಿ ಕೆ ಎ ಎಸ್ ಎಕ್ಸಾಮ್ ಬರೆದೆ. ನಾನು ಎರಡು ಸತಿ ಸೆಲೆಕ್ಟ್ ಆದೆ. ಇಂಟರ್ವ್ಯೂವರೆಗೂ ಹೋದೆ. ಇಂಟರ್ವ್ಯೂ ಅಲ್ಲಿ ನಿಮಗೆ ಗೊತ್ತು ಏನು ಏನೇನು ನಡೆಯುತ್ತೆ ಅಂತ. There are lot of permutations, combinations in the interviews. There are lot of reservations ಎಲ್ಲ ಬೇರೆ ಬೇರೆ ಅದು ನಿಮ್ಗೆ ಗೊತ್ತಾಗುತ್ತೆ. ನೀವು ಎಕ್ಸಾಮ್ ಇಂಟರ್ವ್ಯೂ ಬರೆಯೋಕ್ಕೆ ಹೋದಾಗ, ನಿಮಗೆ ಇಂಟರ್ವ್ಯೂ ಅಟೆಂಡ್ ಮಾಡುವಾಗ ಗೊತ್ತಾಗುತ್ತೆ ಅಂತ ಒಂದು ವಿಚಾರದಲ್ಲಿ. ಆವಾಗ ನನ್ನ ನಮ್ಮ ಭಾವ ಅವರು ಡೆಲ್ಲಿಗೆ ಹೋಗು, ಯು ಪಿ ಎಸ್ ಸಿ ಬರೀ, ಇಂತಹ ಪ್ರಾಬ್ಲಮ್ಸ್ ಇರಲ್ಲ ಅಂತ ಹೇಳಿದ್ರು. ಡೆಲ್ಲಿಗೆ ಹೋಗೋಕ್ಕೆ ನಾನು ಹಿಂದೆ ಹೊಡೆದೆ. ಯಾಕಂದರೆ ಆವಾಗ ತಾನೇ ಒಂದು ಮೂರು ವರ್ಷ ಹಿಂದೆನೇ ನಮ್ಮ ತಂದೆ ತೀರೋಗಿದ್ರು. ನಮ್ಮ ಭಾವ ಮತ್ತು ಅಕ್ಕ ವೆಸ್ಟ್ ಬೆಂಗಾಲ್ಗೆ ಹೋಗಿದ್ರು ಕೆಲಸ ಇದರಲ್ಲಿ. ಯಾಕೆ ಅವರು ಒಂದು I A S officer, West Bengal cadre ಸಿಗಿತ್ತು. ನಮ್ಮ ಅಣ್ಣ ಪೈಲಟ್ ಆಗಿದ್ದರು, ಅವರು ಹೈದ್ರಾಬಾದ್ ಹೊರಟೋಗಿದ್ರು. ಸೊ ಇಲ್ಲಿ ಯಾರೂ ಇಲ್ಲ, ನಾನೇ ಇರಬೇಕು ಅಂತ ಒಂದು ರೀಸನ್ ಕೊಟ್ಟೆ. ಆ ರೀಸನ್ ಇವತ್ತು ನಾನು ಅನ್ಕೊಳ್ತಾ ಇದ್ದೀನಿ ಅದು ತಪ್ಪು. ಏನು ಮಾಡಿದೆ ನಾನು? ಯಾಕಂದರೆ ಆವತ್ತೇ ಏನಾದರೂ ನಾನು ಡೆಲ್ಲಿಗೆ ಹೋಗಿದ್ರೆ I A S ಆಗ್ತಾ ಇದ್ದೆ ಅಂತಲ್ಲ, ಎಕ್ಸ್ಪೋಜರ್ ಇನ್ನೂ ಜಾಸ್ತಿ ಸಿಗ್ತಾ ಇತ್ತು, ಯಾವುದೋ ಒಂದು ಸರ್ವಿಸ್ ಸಿಗ್ಬೋದಾಗಿತ್ತು ನನಗೆ. ಬಟ್ ವಿಧಿ ಎಲ್ಲೋ ಒಂದು ಕಡೆ ತಂದು ಇವಾಗ ನಾನು ಇಲ್ಲಿ ಕೋಲಾರ ಕ್ಷೇತ್ರಕ್ಕೆ ಸಂಸದನಾಗಿ ನಿಲ್ಲಿಸಿದೆ ನನಗೆ. ನಾನು ಏನು ಏನಕ್ಕೆ ಇದು ಹೇಳ್ತೀನಿ ಅಂದರೆ, don't give reasons. ನಿಮಗೆ ಏನು ಇವಾಗ ಈ ಒಂದು ಅವಕಾಶ ಸಿಕ್ಕಿದೆ, ನಾನು ಹೇಳ್ದಂಗೆ ಪಿ ಹೆಚ್ ಡಿ ಅಂತ ಇದು ಮೂರಿದೆ ನನಗೆ ನನ್ನ philosophy. P is for patience, H is for hard work, D is for determination. Patience ಇರ್ಬೇಕು ನಿಮಗೆ, ಹಾರ್ಡ್ ವರ್ಕು ಮಾಡ್ಬೇಕು ನೀವು, ಡಿಟರ್ಮಿನೇಷನ್ ಇರಬೇಕು. ಡಿಟರ್ಮಿನೇಷನ್ ಏನಂದರೆ, ಇವಾಗ ನೀವು ಏನು ಬರೀತಾ ಇದ್ದೀರೋ, ಇವಾಗ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಅವರಂದ್ರು ಒಂದು ವರ್ಷ ನೀವು ಕರೆಕ್ಟಾಗಿ ಮಾಡಬೇಕು ಅಂದ್ರೆ ಒಂದು ವರ್ಷ ಅಲ್ಲ, ನನಗೆ ತಿಳಿಮಟ್ಟಿಗೆ ನೀವು ಗೋಲ್ ಅಚೀವ್ ಮಾಡೋವರೆಗೂ ನಿಮಗೆ ಆ ಡಿಟರ್ಮಿನೇಷನ್ ಇರಬೇಕು. ಅದು ಎರಡು ವರ್ಷ ಆಗುತ್ತೋ, ಮೂರು ವರ್ಷ ಆಗುತ್ತೋ, ಐದು ವರ್ಷ ಆಗುತ್ತೋ, ಏಕೆಂದರೆ ಒಂದು ಗೋಲ್ ಇಟ್ಕೊಂಡಿರ್ತೀರ ನೀವು. ಆ ಗೋಲ್ ಇಟ್ಕೊಂಡು ನೀವು ನಿಮ್ಮ ನಿಮ್ಮ ಜೊತೆ ನಿಮ್ಮ ತಂದೆ ತಾಯಿ ಅಂದರು ಏನು ನಾನು ಈ ಎಕ್ಸಾಮ್ ಬರೀತಾ ಇದ್ದೀನಿ ಅಂದರೂ ಅವ್ರಿಗೂ ಒಂದು ಆಸೆ ಇರುತ್ತೆ, ನನ್ನ ಮಗ I A S officer ಆಗಬೇಕು, ಇಲ್ಲಾಂದರೆ ಒಬ್ಬ ಕಸ್ಟಮ್ಸ್ ಆಫೀಸರ್ ಆಗಬೇಕು, ಇಲ್ಲಾಂದರೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಬೇಕು, ಏನೋ ಒಂದು ಆಸೆ ಇರುತ್ತೆ. So that is the determination which you need to have. ಅದನ್ನು ಅಚೀವ್ ಮಾಡಬೇಕಾದ್ರೆ ನಿಮ್ಮ ತಂದೆ ತಾಯಿ ಏನು ಮಾಡೋಕ್ಕಾಗಲ್ಲ, they will help you, they will support you, moral support ಇರ್ತಾರೆ ಅಷ್ಟೇ ಹೊರತು you should do that hard work. Hard work ಅಂದರೆ ಏನು? ಓದಬೇಕು, ಓದು ಓದು ಜೊತೆ ನೀವು ಏನು ಬೇರೆ ಕೆಲಸ ಇದೆ ಅದು ಮಾಡಬೇಕು. So that is the hard work which you have to do. That is maybe for three years, four years or five years, you don't know. Till you achieve your goal you need to do that, and for that you need patience, ತಾಳ್ಮೆ ಇರಬೇಕು. So these are the three things which are very important. This is what I have learned. ಯಾಕೆಂದರೆ ಏನಕ್ಕೆ ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ, ನಾನು ಎಕ್ಸಾಮ್ ಬರೆದು ನಾನು ಸೆಲೆಕ್ಟ್ ಆಗಲಿಲ್ಲ. ಮತ್ತೆ ಬಂದು ವಾಪಸ್ ಕೋಲಾರಕ್ಕೆ ಬಂದೆ. Two thousand in the year two thousand two ತೌಸಂಡ್ವರೆಗೂ two thousand ಫಿಫ್ಟೀನ್ವರೆಗೂ ನಾನು ನಾನು ಬೇರೆ ಬಿಸ್ನೆಸ್ಸು ಅದು ಇದು ಮಾಡಿದೆ. It was a success. Two thousand ಫಿಫ್ಟೀನಲ್ಲೂ ರಾಜಕೀಯಕ್ಕೆ ತಂದರು ನನ್ನ. ರಾಜಕೀಯಕ್ಕೆ ತಂದಾಗ ಎರಡು ಎಲೆಕ್ಷನ್ ಸೋತೆ. I didn't lose patience. ಎಲ್ಲೋ ಒಂದು ಕಡೆ ಏನು ಒಂದು ಜನ ನನ್ನ ನಂಬಿಕೆ ಇಟ್ಕೊಂಡಿದ್ದಾರೋ ಅವ್ರು ಉಳ್ಸೋಕ್ಕೆ ಎಲ್ಲೋ ಒಂದು ಅವಕಾಶ ಕೊಡ್ತಾರೆ ಅಂದಾಗ ಎಂ ಪಿ ಆಗ್ತೀನಿ ಅಂತ ನನಗೆ ಎಲೆಕ್ಷನ್ ನಿಲ್ತೀನಿ ಅಂತ ಕೂಡ ಗೊತ್ತಿಲ್ಲ. ಎಲೆಕ್ಷನ್ ನಿಲ್ಸಿದ್ರು. ಎಲೆಕ್ಷನ್ ಬಿ ಜೆ ಪಿ ಅವರು ಆದರೂ ಜೆ ಡಿ ಎಸ್ ಅವರಾದರೂ ಯಾರೋ ಒಬ್ಬರು ಜನ ಹೆಂಗ್ ಎಲ್ಲ ಆಶೀರ್ವಾದ ಮಾಡಿ ನನಗೆ ಒಂದು ಅವಕಾಶ ಮಾಡಿಕೊಟ್ರು. So I I had that patience. So that is how I achieve this. ನನ್ನ ಓನ್ ಎಕ್ಸ್ಪೀರಿಯನ್ಸ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬೇರೆಯವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ನಾನು ಆ ಬುಕ್ಕಲ್ಲಿ ಓದಿದೆ, ಈ ಬುಕ್ಕಲ್ಲಿ ಓದಿದೆ, ಇವ್ರು ಹೇಳಿದ್ರು ಅವ್ರು ಹೇಳಿದ್ರು ಅಂತ ಹೇಳಲ್ಲ. So this is what I have learned in the life. ಇವಾಗ ನನಗೆ ಐವತ್ತು ವರ್ಷ, ನಾನು ಇದೆಲ್ಲ ನೋಡ್ಕೊಂಡು ಬಂದಿರೋದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಸ್ಟೂಡೆಂಟ್ಸ್ ಲೈಫ್ ನೀವೇನಂದ್ರೆ ಓದ್ತಾ ಇರ್ತೀರ ಎರಡು ತಿಂಗಳು ಮೂರು ತಿಂಗಳು, ಅಣ್ಣ ಹೇಳ್ದಂಗೆ ಆ ಇದು ಹೊಟ್ಟೋಗುತ್ತೆ ನಿಮಗೆ, ಆ ರಿದಮ್ ಓದಬೇಕು ಅದು ಇದು ಅಂತ. Don't lose that hope. ಮೂರು ವರ್ಷ ಆದರೂ ಆಗಲಿ ಐದು ವರ್ಷ ಆದರೂ ಆಗಲಿ ನೀವು ಓದ್ತಾನೆ ಇರಬೇಕು, ನಿಮ್ಮ ಗೋಲ್ ಅಚೀವ್ ಮಾಡೇ ಮಾಡಬೇಕು. When your goal is an I A S officer, you have to achieve that goal, whether it is two years or five years. That is what is important. ಈ ಮೂರು ಪಿ ಹೆಚ್ ಡಿ ಅಂತ ಏನಿದೆಯೋ, you please achieve that and you will receive your you will reach your goal. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇದ್ರ ಜೊತೆ.
ವಿತರಣೆ ಆಗಲಿ. ಇನ್ನು ಇವಾಗ ನೂರು ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಟ್ಟು ಅವರು I A S K A ಎಸ್ಗಳಾಗಬೇಕು, ಒಳ್ಳೆ ಉನ್ನತ ಇಲಾಖೆಗಳಲ್ಲಿ ಅವರು ಸೇವೆ ಸಲ್ಲಿಸಬೇಕು, ಅವರಿಗೆ ಒಳ್ಳೆಯದಾಗಲಿ. ಇನ್ನೂ ನೂರು ಮಕ್ಕಳಿಗೆ ನಾನು ಕೊಡುವಂಥದ್ದು ನನ್ನಲ್ಲಿ ಆಸೆ ಇದೆ. ಕಲಿಯುವಂಥ ಆಸೆ ಅವರಲ್ಲಿರಬೇಕು. I A S K A S ನಾವು ಮಾಡ್ತಾ ಇದ್ದೀನಿ ಅಂತ ಮನೆಯಲ್ಲಿ ಏನೋ ಹೇಳ್ಬಿಡ್ತೀರಿ, ನೀವು ಓದ್ತೀರಿ, ಎರಡು ತಿಂಗಳು ಮೂರು ತಿಂಗಳು ಇಲ್ಲ ವರ್ಷನ ಓದಿ ತೆಗ್ದಲ್ಲಿ ನಿಮ್ಮ ತಂದೆ ತಾಯಿ ನನ್ನ ಮಗ I A S coaching ಮಾಡ್ತಾ ಇದ್ದಾನೆ, I A S ಆಗ್ತಾನೆ ಅಂತೇಳಿ ಕನ್ಸ್ಕೊಂಡಿರ್ತಾರೆ. ನಿಮ್ಮಲ್ಲಿ ತಲೆಯಲ್ಲಿ ಹೋಗಿಲ್ಲ ಅಂದರೆ ಆ ತಲೆಯಲ್ಲಿ ಹೋಗುವಂಗೆ ನೀವು ಅದಕ್ಕೇನು ಮಾಡಬೇಕು, ಗುರುಗಳನ್ನ ಕೇಳಿ, ಯಾರನ್ನ ಕೇಳಿ ನೀವು ಒಂದು ಸ್ಟಡಿ ಮಾಡಬೇಕು. ಎಲ್ಲ ನನಗೂ ಬರಿಲ್ಲ, ನಾನು ಓದಿದೆ ಅಂತ ಬೇಕಾಬಿಟ್ಟು ದಿನ ಒಂದು ಎರಡು ಅವರ್ ಮೂರು ಅವರ್ ಓದೋದು, ತಿರ್ಗಾ ನನಗೆ ತಲೆಯಲ್ಲಿ ಹೋಗಿಲ್ಲ ಅನ್ನೋದು ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಬೆಳಗ್ಗೆನೇ ಎದ್ದು ಪ್ರಿಪೇರ್ ಆಗಿ ನಾವು ಯಾವ ಥರ ಇದನ್ನು ಕಲಿತ್ರೆ ನಾನು I A S K S ಆಗ್ತೀನಿ ಅಂತ ನಿಮ್ಮಲ್ಲಿ ಬೆಳೆಯುವಂಥ ಶಕ್ತಿ ಬೇಕು. ಇವತ್ತು ಕೋಲಾರ ಡಿಸ್ಟಿಕ್ಕಲ್ಲಿ ಹಳೆ ಚಿಕ್ಕಬಳ್ಳಾಪುರ ಸೇರಿನೂ ಅಖಂಡ ದೊಡ್ಡ ಡಿಸ್ಟಿಕ್ಕಲ್ಲಿ ಲಾಯರ್ಗಳ ಪಾತ್ರ ನಮ್ಮ ಕೋಲಾರಲ್ಲಿ ವಿಪರೀತ. ಜಡ್ಜಸ್ಸು, ಲಾಯರ್ಸು, ಅಧಿಕಾರಿ ಅಧಿಕಾರಿಗಳು, K S, I A ವಿಪರೀತ ಇದೆ. ಆದ್ದರಿಂದ ಎಲ್ಲ ಕಡೆನೂ I A S, K A S ಅಧಿಕಾರಿಗಳು ಅಂದರೆ ಕೋಲಾರ ಅಂತ ಹೇಳ್ತಾರೆ. ಆದ್ದರಿಂದ ನೀವು ಈ ಸದ್ಬಳಕೆ ಪಡ್ಕೊಂಡು ನೀವು ಒಂದು ಅಧಿಕಾರಿಗಳಾಗಿ ಹೊರಹೊಮ್ಮಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾಜಿ ಸಭಾಪತಿಗಳು ಹಾಗೂ ಚಿಂತಾಮಣಿಯ ಜನಪ್ರಿಯ ಶಾಸಕರಾದಂಥ ಜೆ ಕೆ ಕೃಷ್ಣಾರೆಡ್ಡಿಯವರು ಈ ಕಾರ್ಯಕ್ರಮ ರೂಪಿಸ್ತಾ ಇದ್ದಾರೆ. ಅವ್ರಿಗೂ ದೇವರು ಒಳ್ಳೇದು ಮಾಡಿ ಅವ್ರ ಕುಟುಂಬಕ್ಕೂ ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳೋದಕ್ಕೆ ಇಚ್ಛಿಸ್ತೇನೆ.
ಸರ್ವಜ್ಞ ಅಂತ ಹೇಳಿ ಸರ್ವಜ್ಞನವರ ಒಂದು ವಚನವನ್ನು ನಾವೆಲ್ಲರೂ ಕೇಳಿರ್ತೇವೆ ಪ್ರೀತಿಯನ್ನ. ಅಂಥ ವಿದ್ಯೆಯುಳ್ಳ ಮುದ್ದು ಮುದ್ದು ಮುಖಗಳೆಲ್ಲವೂ ಕೂಡ ಈಗ ನಮ್ಮೊಂದಿಗಿವೆ. ತಮ್ಮಲ್ಲಿರುವ ವಿದ್ಯೆಯನ್ನ ಇನ್ನಷ್ಟು ಕನಸುಗಳನ್ನ ಹೊತ್ತು ಇವತ್ತು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಅಂತಹ ಮುದ್ದು ಮುಖಗಳು ಇರುವಂತದ್ದು. ಈ ಮುದ್ದು ಮುಖಗಳ ಈ ಒಂದು ವಿದ್ಯೆಗೆ ಮತ್ತಷ್ಟು ಹುಮ್ಮಸ್ಸನ್ನ ನೀಡಬೇಕು ಮತ್ತು ಯಾವಾಗ ನಮ್ಮ ಯುವಕರು ಸದೃಢರ.